ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ಹ್ಯಾಪಿ ಸಂಡೇ ಅಂತ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ Krishna M Kannada vlog. ಇವತ್ತು ಯಾವುದ್ರ ಬಗ್ಗೆ ಟಾಪಿಕ್ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಇವತ್ತು ನಾನು ಯಾರೆಲ್ಲ ಡ್ರಿಂಕ್ಸ್ ಮಾಡುವವರು, ಮದ್ಯಪಾನ ಮಾಡುವವರು ಯಾರೆಲ್ಲ ಇದ್ದಾರೆ ಅವ್ರದ್ದೊಂದು ಮನವಿ ಒಂದು ವಿಡಿಯೋ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾರೆಲ್ಲ ಮದ್ಯಪಾನ ಮತ್ತು ಕುಡಿದ ಚಟ ಡ್ರಿಂಕ್ಸ್ ಯಾರೆಲ್ಲ ಮಾಡ್ತಾಯಿದ್ದೀರಲ್ಲ ನೋಡಿ, ಅವ್ರು ಕುಡಿದ ಚಟಕ್ಕೆ ವಿಪರೀತ ಅವ್ರ ಫ್ಯಾಮಿಲಿ ಎರಡು ಹೆಂಡತಿ ಮಕ್ಕಳೆಲ್ಲ ಬೀದಿ ಪಾಲು ಆಗ್ತಾ ಇರೋದು ಜಾಸ್ತಿ ಬರ್ತಿದೆ ಫ್ರೆಂಡ್ಸ್. ಕುಡಿದ ಚಟಕ್ಕೆ ಅಷ್ಟೇ ಅವರ ಅಪಘಾತಗಳು ಆಗಿರ್ಬೋದು ಮತ್ತು ಅವರ ಫ್ಯಾಮಿಲಿಗೆಲ್ಲ ತೊಂದರೆ ಆಗ್ತಾಯಿದೆ ಅತಿ ಹೆಚ್ಚಾಗಿ. ನಂದೊಂದು ಮನವಿ ಏನಪ್ಪ ಅಂತಂದರೆ, ನೀವು ಕೆಲಸ ವರ್ಕ್ ಮುಗಿಸಿ ಡ್ರಿಂಕ್ಸ್ ಮಾಡಿಕೊಂಡು ಮತ್ತು ನೀವು ಮನೆಗೆ ಕಾರ್ ಡ್ರೈವಿಂಗೇ ಆಗಿರ್ಬೋದು ಮತ್ತು ಬೈಕ್ ಡ್ರೈವಿಂಗೇ ಆಗಿರ್ಬೋದು, ತುಂಬ ತುಂಬ ಕುಡಿದ ಚಟಗಳಲ್ಲಿ ತುಂಬ ತುಂಬ ಆಕ್ಸಿಡೆಂಟ್ಗಳು ಆಗ್ತಾಯಿದ್ದಾವೆ. ಮತ್ತು ಮನೆಗೆ ಹೋಗೋಕ್ಕಾಗ್ದೇ ಎಲ್ಲೆಲ್ಲಿ ಕುಡ್ದಿರ್ತೀರ ನೀವು ಅಲ್ಲಲ್ಲೇ ಫುಲ್ಲು ಟೈಟಾಗಿ ಅಲ್ಲೇ ಬಿತ್ಕೊಬಿಡ್ತೀರ. ಯಾಕೆ ನಿಮಗೆಲ್ಲ ಫ್ಯಾಮಿಲಿ ಮಕ್ಕಳು ಇರುತ್ತೆ, ಕಾಯ್ತಾ ಇರೋ ಕಾಯ್ತಾ ಇರ್ತಾರೆ ಹೆಂಡ್ತಿ ಮಕ್ಕಳು ಎಲ್ಲರೂ. ನಾವು ವಿಪರೀತ ನಾವು ಈ ರೀತಿ ಡ್ರಿಂಕ್ಸ್ ಮಾಡ್ಕೊಂಡು ಮನೆಗೆ ಹೋದರೆ ಫ್ಯಾಮಿಲಿ ಜಗಳ ಆಗುತ್ತೆ ಅಲ್ವಾ? ಮತ್ತು ನೀವು ಎಲ್ಲೆಲ್ಲ ಕುಡಿದು ಎಲ್ಲೆಲ್ಲ ಬೀದಿಲಿ ಬಿದ್ದಿರ್ತೀರ, ಓಕೆನಾ? ಪಬ್ಲಿಕ್ಕಲ್ಲಿ ನಡು ರಸ್ತೆಗಳಲ್ಲಿ ಹೋಗ್ತಾ ಹೋಗ್ತಾ ಬೈಕೊಂಡು ಹೋಗ್ತಾ ಇರ್ತಾರೆ, ಓಕೆನಾ? ಆದರೂ ನಿಮಗೆ ಕಳ್ಳು ಕಿರ್ಕನ್ಸಲ್ವಾ? ಫ್ಯಾಮಿಲಿ ಅನ್ನೋದು ಒಂದು ಕುಟುಂಬ ಕಾಯ್ತಾ ಇರುತ್ತೆ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ದಾರೆ, ಮನೆಗೆಲ್ಲ ಸಾಮಾನು ತಗೊಬರ್ತಾರೆ, ಸ್ಯಾಲ್ರಿ ಬಂದಿದೆ ಅನ್ನೋದು ಕಾಯ್ತಾ ಇರ್ತಾರೆ. ನೀವೇನು ಮಾಡ್ತೀರಾ? ಎಲ್ಲನೂ ತೊಗೊಂಡು ನೀವು ಡ್ರಿಂಕ್ಸ್ ಮಾಡೋ ಡ್ರಿಂಕ್ಸ್ ಮಾಡ್ಕೊಂಡು ಮನೆಗೆ ಹೋಗ್ತೀರಾ ನೀವು. ನೋಡಿ, ಅಲ್ಲೇ ಎಡವಟ್ಟಾಗೋದು, ಫ್ಯಾಮಿಲಿಯೆಲ್ಲ ತುಂಬ ಬೈತಾರೆ ಮತ್ತು ಜಗಳನೂ ಆಗುತ್ತೆ. ನೀವೇನು ಮಾಡ್ತೀರಾ? ಕುಡಿದ ನಶೆಯಲ್ಲಿ ಹೆಂಡ್ತಿದರಿಗೆ ಮತ್ತು ಮಕ್ಕಳಿಗೆ ತುಂಬ ತುಂಬ ನೋವು ಉಂಟು ಮಾಡ್ತೀರಾ, ಹೊಡೆದು ಬಡಿದು. ಫ್ರೆಂಡ್ಸ್, ಆ ರೀತಿ ಯಾರು ಮಾಡಬಾರ್ದು. ನಿಮಗೆ ಕುಡಿಯೋ ಚಟಗಳಿದೆಯಾ? ಎಲ್ರಿಗೂ ಇರುತ್ತೆ, ಓಕೆನಾ? ಮನೆಗೆ ಹೋಗಿ ತೊಗೊಂಡೋಗಿ ತೊಗೊಂಡು ಒಂದು ಲಿಮಿಟಲ್ಲಿ ಮನೇಲಿ ಕೂತ್ಕೊಂಡು, ಓಕೆನಾ, ಒಂದು ಮನೆಗಳಲ್ಲೇ ನೀವು ತೊಗೊಳ್ಳಿ, ಓಕೆನಾ? ಯಾರ ಹತ್ರ ಫ್ಯಾಮಿಲಿ ಹತ್ರನೂ ಮತ್ತು ಮಕ್ಳ ಹತ್ರನೂ ಯಾರ ಹತ್ರ ಜಗಳಕ್ಕಂತೂ ಹೋಗ್ಬಿಡಿ, ಓಕೆನಾ? ಸೈಲೆಂಟಾಗಿದ್ಬಿಡಿ. ಯಾಕೆ ನೀವು ಕುಡಿದು ಮಕ್ಳಿಗೆಲ್ಲ ಜಗಳ ಜಗಳ ಮಾಡೋದು, ಫ್ಯಾಮಿಲಿ ಹತ್ರ ಹೊಡೆಯೋದು, ಈ ರೀತಿ ಎಲ್ಲ ತುಂಬ ತುಂಬ ನಡೀತಾ ಇದೆ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನೀವು ಹೊರಗಡೆ ಕುಡಿತು ಅಂತಂದರೆ ನೀವು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತೀರಾ, ಏನಾರ ಅನಾಹುತ ಆಗುತ್ತೆ, ನಿಮ್ಮ ಹೆಂಡ್ತಿ ಮಕ್ಕಳು ಫ್ಯಾಮಿಲಿ ಕಾಯ್ತಾ ಇರ್ತಾರೆ ನಿಮಗೆಲ್ಲ, ಓಕೆನಾ? ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ರೆ ಬರ್ತಾರೆ ಮನೆಗೆಲ್ಲ ಅಂತ ಕಾಯ್ತಾ ಇರ್ತಾರೆ, ಓಕೆನಾ? ನೀವು ಕುಡಿದ್ಬಿಟ್ಟು ನೀವು ಡ್ರೈವಿಂಗ್ ಮಾಡೋಕೆ ಹೋದ ಡ್ರೈವಿಂಗ್ ಮಾಡ್ಕೊ ಮಾಡ್ಕೊಂಡು ಮನೆಗೆ ಹೋಗ್ತಾ ಇರ್ತೀರ, ನಿಮ್ಮ ಜೀವ ನಮ್ಮ ಹತ್ರ ಕೈಲಿ ಇರುತ್ತೆ. ನೀವು ಈ ರೀತಿ ಡ್ರಿಂಕ್ಸ್ ಮಾಡ್ಕೊಂಡು ಹೋದ್ರೆ ಅಂತೂ ನಿಮ್ಮ ಹತ್ರ ಇರುತ್ತಾ ನಿಮ್ಮ ಹತ್ರ ಜೀವನ ಹೇಳಿ? ಅದು ಎಷ್ಟು ಸಲ ನೀವು ಆ ರೀತಿ ಮಾಡ್ಕೊಂಡು ಹೋಗ್ತೀರಾ, ಓಕೆನಾ? ನೀವು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಈಗೆಲ್ಲ ನೋಡಿ ಪೊಲೀಸರೆಲ್ಲ ಹಿಡಿತಾ ಇದ್ದಾರೆ. ಡ್ರಿಂಕ್ಸ್ ಮಾಡ್ಕೊಂಡು ಹೋಗೋರಿಗೆಲ್ಲ ಪೊಲೀಸರೆಲ್ಲ ಕಾರೇ ಆಗ್ಬೋದು, ಬೈಕೇ ಆಗಿರ್ಬೋದು, ಓಕೆನಾ, ಹಿಡ್ಕೊಂಡು ಮಿಷಿನ್ ಕೊಟ್ಟು ಎಲ್ಲ ಚೆಕ್ ಮಾಡ್ತಾಯಿದ್ದಾರೆ. ಅದಕ್ಕೊಂದು ಸಾವಿರ ರೂಪಾಯಿ ದಂಡ ನಿಮಗೆ, ಓಕೆನಾ? ಕು ನೀವು ವೈನ್ ಸ್ಟೋರ್ಗೆ ಹೋಗ್ತೀರಾ, ಅಲ್ಲೂ ಸಾವಿರ ರೂಪಾಯಿ ನೀವು ಕಟ್ಟಿ ಕುಡ್ಕೊಂಡು ನೀವು ಡ್ರೈವಿಂಗ್ ಮಾಡ್ತೀರಾ, ಅಲ್ಲೂ ಸಾವಿರ ರೂಪಾಯಿ ದಂಡ ಕಟ್ತೀರಾ, ಓಕೆನಾ? ಅದೇ ಒಂದು ಎರಡು ಸಾವಿರ ರೂಪಾಯಿ ಇದ್ದರೆ ಮನೆಗೆ ರೇಷನ್ಗೆ ಮತ್ತು ಮಕ್ಕಳು ಫೀಸ್ಗೆ ಕಟ್ಟೋಕ್ಕಾಗಲ್ವಾ? ಏನಾದರೂ ಬಟ್ಟೆಗೆ ಮತ್ತು ದಿನಸಿ ಸಾಮಾನು ಮನೆಗೆ ಯಾವುದೂ ಆಗಲ್ವಾ? ಯಾಕೆ ಈ ರೀತಿ ನೀವು ವಿಪರೀತ ಕುಡ್ಕೊಂಡು ನೀವು ಡ್ರೈವಿಂಗ್ ಮಾಡ್ಕೊಂಡು ಮತ್ತು ಮನೆಗೆ ಹೋಗಿ ಫ್ಯಾಮಿಲಿ ಹತ್ರ ಜಗಳ ಮಾಡಿ ಯಾಕೆ ಮಾಡ್ತೀರಾ ಈ ರೀತಿ? ಫ್ರೆಂಡ್ಸ್, ಎಲ್ರಿಗೂ ಹೇಳ್ತೀನಿ, ಯಾರೆಲ್ಲ ಡ್ರಿಂಕ್ಸ್ ಮಾಡ್ತೀರಾ ಲಿಮಿಟೇಷನ್ ತೊಗೊಳ್ಳಿ, ಮನೆ ಹೋಗಿ ಡ್ರಿಂಕ್ಸ್ ಮಾಡಿ, ಹೊರಗಡೆ ಅಂತೂ ಡ್ರಿಂಕ್ಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆನಾ ಮನೇಲೆಲ್ಲ ಒಂದು ಐದು ಹತ್ತು ಕಿಲೋಮೀಟ್ರ್ ಇರ್ತದೆ, ನೀವು ಡ್ರೈವಿಂಗ್ ಮಾಡ್ತೀರಾ, ತುಂಬ ತುಂಬ ಆಕ್ಸಿಡೆಂಟ್ ನಡೀತಾ ಇದ್ದಾವೆ. ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಡ್ರಿಂಕ್ಸ್ ಮಾಡೋ ಚಟ ಇದ್ದರೆ ಮನೆ ಹೋಗಿ ಒಂದು ಲಿಮಿಟಲ್ಲಿ ತೊಗೊಳ್ಳಿ, ಓಕೆನಾ? ಫ್ಯಾಮಿಲಿ ಮಕ್ಳುಗಳನ್ನ ನೋಡಿ, ಫ್ಯಾಮಿಲಿ ನೋಡಿ, ಓಕೆನಾ? ನೀವು ಕೆಲಸ ಬೆಳಗಿಂದ ಸಾಯಂಕಾಲ ಕೆಲಸ ಮಾಡಿ ಸುಸ್ತಾಗಿರ್ತೀರ, ಓಕೆನಾ? ಮೈಕೈ ಎಲ್ಲ ನೋವಾಗಿರುತ್ತೆ, ತಗೋ ತೊಗೋತೀರ, ತೊಗೊಳ್ಳಿ. ಮನೆ ಹತ್ರ ಹೋಗಿ ಹೆಂಡ್ತಿ ಮಕ್ಳು ನೋಡಿ, ಓಕೆನಾ? ಅವ್ರ ಕೈಗೆ ಎಷ್ಟಾಗುತ್ತೆ ಅಷ್ಟು ಸಂಬಳ ಕೊಟ್ಟು ಮತ್ತು ಮನೆ ಮನೆ ಸಾಮಾನು ತೊಗೊಂಡೋಗಿ ಕೊಟ್ಟು ಡ್ರಿಂಕ್ಸ್ ಮಾಡಿ, ಹುಷಾರಾಗಿರಿ, ಒಂದು ಲಿಮಿಟೇಷನ್ ಮಾಡಿ, ದುಡ್ಡು ಉಳಿಸಿ, ಓಕೆನಾ? ಮನೆಗೆಲ್ಲ ಚಿತ್ರಹಿಂಸೆ ತೊಂದರೆಯನ್ನು ಕೊಡೋಕೆ ಹೋಗಬೇಡಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟು ಡ್ರಿಂಕ್ಸಲ್ಲಿ ಭಾರಿ ಎಡಿಟ್ ಆಗಿಬಿಟ್ಟಿದ್ದಾರೆ ನೋಡಿ, ಓಕೆನಾ? ಅವ್ರಿಗೆ ಸಾಲಗಾರ ಆಗಿದ್ರು ಡ್ರಿಂಕ್ಸ್ ಎಡಿಟ್ ಆಗಿದ್ದಾರೆ, ಸಾಲ ಕಟ್ಟೋಕ್ಕಾಗಲಿಲ್ಲ ಅಂದರೆ ಡ್ರಿಂಕ್ಸ್ ಎಡಿಟ್ ಆಗಿದ್ದಾರೆ, ನೋವು ಮರೀಲಿಕ್ಕೋಸ್ಕರ ನಾನು ತೊಗೋತಾ ಇದ್ದೀನಿ ಅಂತ ಡ್ರಿಂಕ್ಸ್ ಎಡಿಟ್ ಆಗಿದ್ದಾರೆ. ಫ್ರೆಂಡ್ಸ್, ನೋವಿತ್ತು ಅಂದರೆ ಸಂತೋಷನ ನೀವೇ ತೊಗೋಬೇಕು, ಓಕೆನಾ? ಡ್ರಿಂಕ್ಸ್ ತೊಗೊಳೋದ್ರಿಂದ ನಿಮಗೆ ಏನು ಉಪಯೋಗಗಳಿಲ್ಲ. ಇದರಲ್ಲಿ ಏನಪ್ಪ ಅಂದರೆ ನೀವು ಯೋಚನೆ ಮಾಡ್ಕೊಂಡು ಫ್ಯಾಮಿಲಿ ನೀವು ಚೆನ್ನಾಗಿ ನೋಡ್ಕೊಂಡು ಇದು ಮಾಡ್ಕೊಂಡು, ನಾನು ತೊಗೊಳೋದು ತೊಗೋತಾ ಇದ್ದೀನಿ, ಆದರೆ ನಾವು ಹುಷಾರಾಗಿರ್ಬೇಕು ಅನ್ನೋದು ನಮ್ಮ ತೈ ತಲೆಯಲ್ಲೇ ತಲೆಯಲ್ಲೇ ಮೈಂಡಲ್ಲಿ ಇರಬೇಕು ನೋಡಿ ಫ್ರೆಂಡ್ಸ್. ನೀವು ತೊಗೋತೀರಾ ತೊಗೊಳ್ಳಿ, ಓಕೆನಾ? ತಲೆ ಮೈಂಡಲ್ಲಿ ಚೆನ್ನಾಗಿರ್ರಿ, ಓಕೆನಾ? ನೀವು ತೊಗೊಂಡ್ರು ಲಿಮಿಟಲ್ಲಿ ತೊಗೊಳ್ಳಿ, ಓಕೆನಾ? ಹೊರಗಡೆ ಎಲ್ಲೂ ನೀವು ಕುಡ್ಕೊಂಡು ಡ್ರೈವಿಂಗ್ ಮಾಡಬೇಡ್ರಿ ಅನ್ನೋದು ನನ್ನದೊಂದು ಒಂದು ಆಸೆ ಫ್ರೆಂಡ್ಸ್. ಇನ್ನೊಂದು ವಿಚಾರ ಫ್ರೆಂಡ್ಸು, ನೀವು ವೈನ್ ಸ್ಟೋರಲ್ಲಿ ಹೋಗಿ ಕುಡಿತೀರಾ, ವಿಪರೀತ ಕುಡಿತೀರಾ, ನಿಮ್ಮ ಜೋಬಲ್ಲಿ ಪರ್ಸೇ ಆಗಿರ್ಬೋದು, ದುಡ್ಡೇ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ನೀವು ಎಲ್ಲೆಲ್ಲಿ ಬಿಟ್ಟಿರ್ತೀರಾ, ಯಾರ್ಯಾರು ತೊಗೊಂಡಿರ್ತಾರೆ, ಎಲ್ಲೆಲ್ಲಿ ಕಳ್ಕೊಂಡಿರ್ತೀರ ಅನ್ನೋದು ನೀವು ಬಿ ಒಂದು ನಡು ರಸ್ತೆಯಲ್ಲಿ ಫುಲ್ಲು ಕುಡಿದು ಟೈಟಾಗಿ ಬಿದ್ದಾಗ ಮೊಬೈಲ್ ಒಂದು ಕಡೆ ಬಿದ್ದಿರ್ತದೆ, ಓಕೆನಾ? ನೀವು ಪರ್ಸಲ್ಲಿ ದುಡ್ಡಿರ್ತದೆ, ಯಾರು ತಗೊಂಡು ಹೋಗ್ತಾರೆ ಅನ್ನೋದು ಎಚ್ಚರ ಇರೋದಿಲ್ಲ, ಓಕೆನಾ? ನಿಮ್ಮ ಉದಾಹರಣೆಗೆ ನೀವು ಸಂಬಳನೇ ತೊಗೊಂಡಿರ್ತದೆ ತೊಗೊಳ್ಳಿ, ಅದರಲ್ಲಿ ಒಂದು ಹತ್ತು ಸಾವಿರ ಇರ್ತದೆ ತೊಗೊಳ್ಳಿ, ಓಕೆನಾ? ನೀವು ಸಾವಿರ ರೂಪಾಯಿ ಕುಡ್ದು ಟೈಟಾಗಿ ಬಿದ್ದಿದ್ರೆ ಯಾರು ತೊಗೊಂಡು ಅಂತಂದರೆ ನಿಮ್ಮ ಜೀವನಾಂಶವೆಲ್ಲ ಅದರಲ್ಲೇ ಹೋಗುತ್ತೆ ನೋಡಿ. ಈ ರೀತಿ ಆಗಬಾರ್ದು ಅಂತ ಅಂದರೆ ಮನೆಗೆ ಹೋಗಿ ಸೈಲೆಂಟ್ ಹೋಗಿ ತೊಗೊಂಡು ಆನಂದವಾಗಿ ಫ್ಯಾಮಿಲಿ ಹತ್ರ ಚೆನ್ನಾಗಿರ್ರಿ. ವಿಪರೀತ ಅನ್ನೋದು ಡ್ರಿಂಕ್ಸ್ಗಳು ಹಾನಿಕಾರಕ ಅಂತ ಹೇಳ್ತಾರೆ ಗೊತ್ತಲ್ಲ, ನಮ್ಮ ದೇಹಕ್ಕೆ ನಮಗೆ ಹಾನಿಕಾರಕ, ನಾವೇ ಕಾಯಿಲೆಗಳು ತೊಗೋತಿದ್ವಿ, ದುಡ್ಡು ಖರ್ಚು ಮಾಡಿ ನಮ್ಮ ದೇಹಕ್ಕೆ ನಾವೇ ಕಾಯಿಲೆಗಳು ತೊಗೋತಾ ಇದ್ದೀವಿ. ಅದಕ್ಕೆ ಫ್ರೆಂಡ್ಸ್, ಒಂದು ಲಿಮಿಟೇಷನ್ ಮಾಡಿ ಅನ್ನೋದು ನನ್ನ ವಾಕ್ಯ ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ನೀವು ಕುಡಿತೀನಿ ಅಂತ ಅಂದಾಗ ಒಂದು ಹತ್ತಾರು ಒಂದು ಅಕ್ಕಪಕ್ಕ ಮನೆ ಎಲ್ಲರಿಗೂ ಗೊತ್ತಾಗಿರ್ತದೆ, ಏನೇನು ಇವನೇನಪ್ಪ ಡ್ರಿಂಕ್ಸ್ ಮಾಡ್ಕೊಂಡು ಮನೆಗೆ ಬರ್ತಾನೆ ನೋಡಿ, ಯಾವ ರೀತಿ ಇರ್ತಾನೆ. ನೀವು ಘನತೆ ಗೌರವ ಎಲ್ಲ ಇರುತ್ತಲ್ಲ, ಅದೆಲ್ಲ ಕಳ್ಕೊತೀರ ನೀವು. ಇಂಥ ಮನುಷ್ಯ ಚೆನ್ನಾಗಿದ್ದಾನೆ, ಒಳ್ಳೆ ಚೆನ್ನಾಗಿ ಮಾತಾಡ್ತಾರೆ, ಗುಣ ಸಂಪಾದನೆ ಮಾಡ್ತಾನೆ, ಕುಡಿತೀರಲ್ಲ ಇಷ್ಟೆಲ್ಲ ಕುಡ್ಕೊಂಡು ಇರ್ತಿ ಮಕ್ಳಿಗೆಲ್ಲ ಫ್ಯಾಮಿಲಿಗೆಲ್ಲ ಹಿಂಸೆ ಕೊಡ್ತಾರಲ್ಲ, ಯಾಕಪ್ಪ ಅಂದಾಗ ನಿಮ್ಮ ಗೌರವ ಅಲ್ಲೇ ಕಳ್ಕೊತೀರ ಫ್ರೆಂಡ್ಸ್.
ಆ ರೀತಿ ಆಗಬಾರ್ದು ಅಂತಂದರೆ ಒಂದು ಲಿಮಿಟೇಷನ್ ಮಾಡ್ಕೊಳ್ಳಿ, ಮನೆಗೆ ಬಂದು ತೊಗೊಂಡು ಕುಡೀರಿ, ಓಕೆನಾ? ಜನಗಳ ರೀತಿ ನೀವು ತೋರ್ಸ್ಕೋಬೇಡಿ, ನೀವು ಈ ರೀತಿ ಇದ್ದೀನಿ ಅಂತ. ಫ್ಯಾಮಿಲಿಗೆ ಹಿಂಸೆ ಮಾಡಬೇಡಿ. ನಿಮ್ಮ ಪ್ರೀತಿ, ವಿಶ್ವಾಸ, ಘನತೆ, ಗೌರವ ನೀವು ಎಷ್ಟು ಸಂಪಾದನೆ ಮಾಡ್ತೀರಾ ಅನ್ನೋದು ನೋಡಿ. ಈ ಕುಡಿದ ಚಟಗಳಲ್ಲೇ ನೀವು ಕಳ್ಕೊತೀರಾ, ನಿಮ್ಮನ್ನ ಯಾರನ್ನೂ ನೋಡೋಕೆ ಬರಲ್ಲ. ಆಮೇಲೆ ಆಮೇಲೆ ಏನಂತಾರೆ, ಇವ್ನು ಇದ್ದಿದ್ದ ರಾಮಾಯಣ, ಈ ರೀತಿ ಫ್ಯಾಮಿಲಿ ಜಗಳ ಮಾಡೋದು, ಕುಡ್ಕೊಬರೋದು, ಓಕೆನಾ? ಪಕ್ಕದ ಮನೆ ತಗೊಳ್ಳಿ, ಯಾರೋ ಪಕ್ಕದ ಮನೆ ಬಂದಾಗ ನಿಮಗೆ ಬೈದೇ ಬೈತಾರೆ ನಿಮಗೆ, ಏನಪ್ಪ ಈ ರೀತಿ ಕುಡ್ದು ಕುಡ್ಕೊಂಬಂದು ಹೆಂಡ್ತಿ ಮಕ್ಕಳು ಜಗಳ ಮಾಡ್ತೀಯ, ಚೆನ್ನಾಗಿದ್ದಾಗ ಚೆನ್ನಾಗೇ ನೀನು ನೋಡ್ಕೊತೀಯ, ಯಾಕಪ್ಪ ಈ ರೀತಿ ಅನ್ನೋದು. ಇದೊಂದು ಮಾತು ಹೋಯ್ತು ಅಂದರೆ ಅದೊಂದು ಗುಣದಲ್ಲಿ ಹೋಯ್ತಾ ನಮ್ಮದು, ಹೋಯ್ತಾ ಫ್ರೆಂಡ್ಸ್? ಈ ರೀತಿ ಅದಕ್ಕೋಸ್ಕರ ಒಂದು ಲಿಮಿಟೇಷನ್ ಮಾಡ್ಕೊಳ್ಳಿ, ಓಕೆನಾ? ಆದರೆ ಫ್ರೆಂಡ್ಸ್, ನೀವು ಕುಡಿತೀರಲ್ಲ, ಅದರಲ್ಲೆಲ್ಲ ಹೇಗೆಲ್ಲ ಆ್ಯಸಿಡ್ಗಳಿದ್ದಾವೆ ಅಂತ ಗೊತ್ತಾ ನಿಮಗೆ, ಓಕೆನಾ? ಒಂದು ನೀವು ಕುಡಿತೀರಲ್ಲ, ಅದು ನೀವು ಯಾವುದೋ ನೀವು ಸರಾಯಿ ಕುಡಿತೀರಲ್ಲ ನೀವು ಡ್ರಿಂಕ್ಸು, ಅದನ್ನು ಒಂದು ನೆಲಕ್ಕೆ ಒಂದು ಬಿಡಿ, ಓಕೆನಾ? ಒಂದು ನೆಲಕ್ಕೆ ಬಿಟ್ಟು ಒಂದು ಬೆಂಕಿ ಹಚ್ಚಿ ನೋಡಿ, ಎಷ್ಟೆಲ್ಲ ಉರಿಯುತ್ತೋ ಮನುಷ್ಯನ ಅಷ್ಟೇ ಉರಿದಾಕುತ್ತೆ, ರಕ್ತ ನಾಡಿಗಳೆಲ್ಲ ಅಷ್ಟೇ ಸುಟ್ಟಾಕುತ್ತೆ, ನಿಮಗೆ ಗೊತ್ತಾಗಲ್ಲ ಅಷ್ಟೇ. ಅದು ಅದೆಷ್ಟು ಸುಡುತ್ತೆ ಅನ್ನೋದು ಮನುಷ್ಯನ ಅಷ್ಟೇ ಕಾಯಿಲೆಗಳು ಜಾಸ್ತಿ ಆಗ್ತಾ ಇರ್ತವೆ. ತುಂಬ ಜನ ನೋಡಿದ್ದೀನಿ ಕುಡಿದ ಎಡಿಕ್ಟ್ಗಳಲ್ಲಿ ಎಷ್ಟೆಷ್ಟೋ ಜನ ಆಸ್ಪತ್ರೆಗಳಲ್ಲಿ ಇದ್ದಾರೆ, ಅಡ್ಮಿಟ್ ಆಗಿದ್ದಾರೆ, ಕಾಯಿಲೆಗಳು ಬಂದಿದೆ, ಓಕೆನಾ? ಡಾಕ್ಟ್ರುಗಳೆಲ್ಲ ಹೇಳ್ತಾರೆ ಕುಡಿಯೋದು ಬಿಡಬೇಕು ನೀವು, ಕುಡಿಯೋದ್ರಿಂದನೇ ಈ ರೀತಿಯೆಲ್ಲ ನಿಮಗೆ ಹೆಲ್ತ್ ಎಫೆಕ್ಟ್ಗಳಾಗಿದೆ ಅನ್ನೋದು ಡಾಕ್ಟ್ರುಗಳು ಸುಧಾ ಬಿಡ್ರಿ ಅಂತ ಹೇಳ್ತಾರೆ. ಕೇಳಿದ್ದೀರಾ ನೀವು ಎಲ್ಲರೂ ಹೋಗಿ ವಿಪರೀತ ಡ್ರಿಂಕ್ಸ್ ಮಾಡೋರಿಗೆ? ಈ ರೀತಿಯೆಲ್ಲ ಅನಾಹುತಗಳಾಗಬಾರ್ದು ಅಂದರೆ ಲಿಮಿಟೇಷನ್ ತೊಗೊಳ್ಳಿ, ಇಲ್ಲ ಬಿಟ್ಬಿಡಿ. ಫ್ಯಾಮಿಲಿ ಜೊತೆ ಅನ್ಯೋನ್ಯವಾಗಿ ಚೆನ್ನಾಗಿರ್ರಿ. ಅದು ನೀವು ಕುಡಿತೀರಲ್ಲ, ಅದೇ ನೀವು ಅದೇ ನೀವು ಕುಡಿಯೋ ಒಂದು ಸಾವಿರ ರೂಪಾಯಿ ಖರ್ಚು ಮಾಡ್ತೀರಲ್ಲ, ಅದೇ ನೀವು ರಜಾ ಬಂತು ಅಂದರೆ ಒಂದು ದಿನ ರಜೆ ಇರುತ್ತೆ ನಿಮ್ಮ ಫ್ಯಾಮಿಲಿಲಿ, ಎಲ್ಲರೂ ಟ್ರಿಪ್ಪು ಎಲ್ಲಾರು ಒಂದು ಕರ್ಕೊಂಡೋಗಿ ತೋರಿಸಿ, ಏನಾರು ತಿನ್ನಿಸಿ, ಅದೊಂದು ಖುಷಿ. ನೀವು ಒಬ್ಬರನ್ನೇ ಡ್ರಿಂಕ್ಸ್ ಮಾಡ್ಕೊಂಡು ನೀವು ಮಜಾ ಮಾಡ್ಕೊಂಡು ಹೋದರೆ ಅದು ಭಾರಿ ವ್ಯಾಲ್ಯೂ ಇರೋಲ್ಲ ನಿಮಗೆ, ಮನುಷ್ಯತನಕ್ಕೆ ಅದು ಕಳಂಕ ಆಗುತ್ತೆ ನಿಮಗೆ. ಅದಕ್ಕೆ ಫ್ರೆಂಡ್ಸ್ ನಾನು ಹೇಳೋದು, ಎಲ್ಲೆಲ್ಲ ಹೋಗಿ ಕುಡಿದು ಡ್ರೈವಿಂಗ್ ಮಾಡಬೇಡಿ, ಮತ್ತು ಎಲ್ಲೆಲ್ಲ ರಸ್ತೆಯಲ್ಲಿ ಬಿದ್ದು ಒದ್ದಾಡಬೇಡಿ, ಓಕೆನಾ? ಮನೆಗೆ ಬಂದು ಒಂದು ಲಿಮಿಟೇಷನ್ನು ನೀವು ಡ್ರಿಂಕ್ಸ್ ಮಾಡಿ, ಮತ್ತು ಫ್ಯಾಮಿಲಿ ಹತ್ರ ಚೆನ್ನಾಗಿರಿ, ಜಗಳ ಅಂತೂ ಯಾರಿಗೂ ನೀವು ತೋರ್ಕೋಬೇಡಿ ಅನ್ನೋದು ನನ್ನ ಆಸೆ ಫ್ರೆಂಡ್ಸ್. ನಾನು ಇನ್ನೂ ಏನು ಜಾಸ್ತಿ ನಾನು ಮಾತಾಡೋದಿಲ್ಲ, ನಿಮ್ಮೆಲ್ಲರಿಗೂ ಅರ್ಥ ಆಗಿರ್ಬೋದು ಅಂತ ಅನಿಸುತ್ತೆ ನಾನು ವಿಡಿಯೋ ಮಾಡಿರೋದ್ರಲ್ಲಿ. ಓಕೆ ಫ್ರೆಂಡ್ಸ್, ನಾನು ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು, ತಣ್ಣೀರು ಬಟ್ಟೆ ಹಾಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಇನ್ನೊಂದು ವಿಚಾರ ಏನಪ್ಪ ಅಂತ ಅಂದರೆ, ಯಾರೆಲ್ಲ ನಮಗೆ ಹೊಸಬರಿಗೆ ಈ ವಿಡಿಯೋಗಳೆಲ್ಲ ನೋಡ್ತೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ಬ ನಾನು ಹಾಕ್ತಾ ವಿಡಿಯೋಗಳಲ್ಲೇ ಒಳ್ಳೆ ಹೊಸ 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 ವಿಡಿಯೋಗಳು ಹಾಕ್ತಾ ಇರ್ತೀನಿ. ಸರ್ಚ್ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನಮ್ಮದು ನೋಟಿಫಿಕೇಷನ್ ಬರ್ತಾ ಇರ್ತದೆ ನಿಮಗೆ ವಿಡಿಯೋಗಳು. ಎಲ್ಲರೂ ತಪ್ಪದೇ ನೋಡಿ ಅನ್ನೋದು ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.